ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ನನ್ನ ನೀನು ಗೆಲ್ಲಲಾರೆ ಕಥೆಯ ಇಪ್ಪತ್ತೊಂದನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ವರ್ಷಾಲಿಗೆ ಸಹಾಯ ಮಾಡಲೆಂದು ಸಾರಿಕಾ ಅವಳ ಬಳಿ ಬಂದಳು. ಹಾಯ್ ಅತ್ಗೆ, ಏನಾದರೂ ಹೆಲ್ಪ್ ಬೇಕಾ? ಮಮ್ಮಿ ಕಳಿಸಿದ್ರು ನನ್ನನ್ನು ನೀವು ಅಡುಗೆ ಮಾಡೋದಕ್ಕೆ ಹೆಲ್ಪ್ ಮಾಡಲಿಕ್ಕೆ. ಇವತ್ತು ನಿಮ್ಮದೇ ಅಡುಗೆ ಅಂತೆ? ಹಾಂ ಸಾರಿಕಾ, ಇವತ್ತು ನಂದೇ ಸ್ಪೆಷಲ್ ಅಡುಗೆ. ನನಗೆ ನಿನ್ನಿಂದ ಒಂದು ಹೆಲ್ಪ್ ಆಗಬೇಕಿತ್ತು. ಏನು ಗೊತ್ತಾ, ನನಗೆ ಒಂದು ಸ್ವಲ್ಪ ಕ್ಯಾರೆಟ್ ಮತ್ತು ತೆಂಗಿನಕಾಯಿ ತುರಿದು ಕೊಡ್ತೀಯಾ? ಅಷ್ಟರಲ್ಲಿ ನಾನು ತರಕಾರಿ ಕಟ್ ಮಾಡ್ಕೊಳ್ತೀನಿ ಎಂದಳು ವರ್ಷ. ಸರಿ ಅದ್ಕೆ, ಅಷ್ಟೇ ತಾನೇ, ನಾನು ಮಾಡ್ಕೊಡ್ತೀನಿ, ನೀವು ಅಡುಗೆ ಮಾಡಿ ಎಂದು ಹೇಳಿದವಳೇ ವರ್ಷಾಲಿಗೆ ಸಹಾಯ ಮಾಡಲು ನಿಂತಳು. ರೀ, ವರ್ಷನ ಹತ್ರ ಮಾತಾಡಬೇಕಂತ ಅನ್ನಿಸ್ತಿದೆ ನನಗೆ. ಅವಳು ಈ ಮನೇಲಿ ಇಲ್ಲದೆ ಕೈಕಾಲೇ ಆಡ್ತಾ ಇಲ್ಲ. ಪ್ರತಿದಿನ ಅವಳಿಗೆ ಬೈದು ಬುದ್ಧಿ ಹೇಳಿ ಹೇಳಿ ಈಗ ಅವಳು ಇಲ್ಲದೆ ತುಂಬ ಬೇಜಾರಾಗ್ತಿದೆ. ಮನೆಯೆಲ್ಲ ಬಿಕೋ ಅಂತಿದೆ. ಆ ಮನೆಗೆ ಹೊಂದ್ಕೊಂಡ್ಲೋ ಇಲ್ವೋ, ಅದು ಹೇಗಿದ್ದಳು. ನಂಗಂತೂ ಅವಳ ಹತ್ರ ಮಾತಾಡ್ಬೇಕಂತ ತುಂಬ ಅನ್ನಿಸ್ತಿದೆ ಎಂದು ಬೇಸರದಿಂದ ಉಸುರಿದರು ಸುಕನ್ಯಾ. ಅದಕ್ಯಾಕೆ ಬೇಜಾರು ಮಾಡ್ಕೊಳ್ತೀಯ? ಅವಳು ಅವಳ ಗಂಡನ ಮನೆಯಲ್ಲಿ ಖುಷಿಯಾಗಿ ಇರ್ತಾಳೆ, ನೀನು ಚಿಂತೆ ಮಾಡಬೇಡ. ಅವಳು ಆ ಮನೆಗೆ ಹೋಗಿ ಸರಿಯಾಗಿ ಎರಡು ದಿನ ಕೂಡ ಆಗಿಲ್ಲ, ಆಗ್ಲೇ ನೀನು ಹೀಗೆ ಒದ್ದಾಡ್ತಾ ಇದ್ದೀಯಲ್ಲ. ನಿಂಗವಳು ಅಷ್ಟೊಂದು ನೆನಪಾಗ್ತಾ ಇದ್ರೆ ಒಂದು ಫೋನ್ ಮಾಡಿ ಮಾತಾಡು ಎಂದು ಹೇಳಿದರು ಸುಧರ್ಮ. ಸರಿ ರೀ, ಹಾಗೆ ಮಾಡ್ತೀನಿ ಎಂದು ಹೇಳಿ ಫೋನ್ ಕೈಗೆತ್ತಿಕೊಂಡವರೇ ವರ್ಷಾಲಿಗೆ ಫೋನ್ ಮಾಡಿದರು. ವರ್ಷ ತನ್ನ ಫೋನನ್ನು ರೂಮಲ್ಲೇ ಬಿಟ್ಟು ಅಡುಗೆ ಕೋಣೆಯಲ್ಲಿದ್ದ ಕಾರಣ ಅವಳಿಗೆ ಫೋನ್ ರಿಂಗ್ ಅನಿಸಿದ್ದು ಗೊತ್ತಾಗಲೇ ಇಲ್ಲ. ರೀ, ಇವಳು ಫೋನ್ ತೆಗಿತಾ ಇಲ್ಲ, ಅದೇನು ಕೆಲಸದಲ್ಲಿ ಇದ್ದಳೋ ಏನು, ಆಮೇಲೆ ಕಾಲ್ ಮಾಡ್ತೀನಿ ಎಂದು ಹೇಳಿ ಸುಮ್ಮಗಾದರು ಸುಕನ್ಯಾ. ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಅವಳ ನಂಬರ್ ಡಯಲ್ ಮಾಡಿದಾಗ ತನ್ನ ಫೋನ್ ತೆಗೆದುಕೊಂಡಲು ಬಂದ ವರುಣ್ಗೆ ಬೆಡ್ನ ಮೇಲೆ ವರ್ಷಳ ಫೋನ್ ರಿಂಗ್ ಅನಿಸುವುದು ತಿಳಿಯುತ್ತದೆ. ಅರೆ, ಇವಳು ಫೋನ್ ರಿಂಗ್ ಆಗ್ತಿದೆ, ಇವಳು ಯಾಕೆ ಫೋನ್ನ ಇಲ್ಲೇ ಬಿಟ್ಟು ಹೋಗಿದ್ದಾಳೆ, ಯಾರಿರಬಹುದು ಎಂದು ಹೇಳಿ ಅವಳ ಫೋನನ್ನು ನೋಡಿದನು. ಆಗ ಫೋನಿನ ಪರದೆಯ ಮೇಲೆ ಅಮ್ಮ ಎಂದು ಬರೆದಿದ್ದನ್ನು ಕಂಡು, ಹೋ, ಇವಳಮ್ಮ ಫೋನ್ ಮಾಡ್ತಿದ್ದಾರೆ, ಇವಳು ನೋಡಿದರೆ ಫೋನ್ನ ಇಲ್ಲೇ ಬಿಟ್ಟು ಹೋಗಿದ್ದಾಳೆ, ಈಗೇನು ಮಾಡಲಿ, ನಾನೇ ಕಾಲ್ ಪಿಕ್ ಮಾಡಿ ಮಾತಾಡ್ಲಾ? ಅಯ್ಯೋ ಬೇಡ ಬೇಡ, ಮೊದಲೇ ಅವಳು ರಾಕ್ಷಸಿ, ಇನ್ನು ನಾನೇನಾದರೂ ಅವಳ ಫೋನ್ ಮುಟ್ಟಿದ್ರೆ ಬಿಡ್ತಾಳ ನನ್ನನ್ನು? ಖಂಡಿತ ಇಲ್ಲ, ಕೊಂದೇ ಹಾಕ್ತಾಳೆ ಅಷ್ಟೇ. ಆದರೆ ಇದರಲ್ಲಿ ತುಂಬ ಸಲ ಮಿಸ್ ಕಾಲ್ ಇದೆ ಅಲ್ವಾ? ಇರಲಿ, ಏನಾಗಲ್ಲ, ನಾನೇ ರಿಸೀವ್ ಮಾಡಿ ಮಾತಾಡ್ತೀನಿ, ಆಮೇಲೆ ಅವಳ ಹತ್ರ ಹೇಳಿದ್ರಾಯಿತು, ಅದೇನು ಅರ್ಜೆಂಟ್ ಇತ್ತೋ ಏನೋ ಎಂದಂದವನೇ ಅವಳ ಫೋನನ್ನು ರಿಸೀವ್ ಮಾಡಿದನು. ಹಲೋ ವರ್ಷ, ಹೇಗಿದ್ದೀಯಾ? ಅದೆಷ್ಟಂತ ಫೋನ್ ಮಾಡೋದು ನಿನಗೆ, ಫೋನ್ ತೆಗಿಯೋಕೆ ಏನೇ ರೋಗ? ನನಗೆ ನೀನು ತುಂಬ ನೆನಪಾಗ್ತಾ ಇದ್ದೀಯ ಕಣೆ. ನೀನು ಆ ಮನೆಗೆ ಹೋಗಿ ಎರಡೇ ದಿನ ಆಗಿದೆ ಅಷ್ಟೇ, ಆದರೆ ನನಗಿಲ್ಲಿ ಎರಡು ವರ್ಷ ಆದ ಹಾಗಾಗ್ತಿದೆ. ಗಂಡನ ಮನೆಗೆ ಹೋದ್ಮೇಲೆ ಅಮ್ಮನ್ನ ಮರ್ತು ಬಿಟ್ಟೆ ಅನ್ಸುತ್ತೆ ಅಲ್ವಾ? ನೀನು ಹೇಗಿದ್ರೂ ಫೋನ್ ಮಾಡಲಿಲ್ಲ, ಅದಕ್ಕೆ ನಾನೇ ಫೋನ್ ಮಾಡಿದೆ.
ಎಂದು ಸುಕನ್ಯರ ಬಾಯಿಂದ ಒಂದರ ಮೇಲೊಂದರಂತೆ ಮಾತುಗಳು ಬರುತ್ತಲೇ ಇದ್ದವು. ಹಲೋ ಅತ್ತೆ, ಇದು ನಾನು ವರುಣ್, ವರ್ಷ ಅಲ್ಲ ಎಂದಾಗಲೇ ಸುಕನ್ಯಾರಿಗೆ ತಿಳಿದದ್ದು ತಾವು ಇಷ್ಟು ಹೊತ್ತು ಮಾತಾಡಿದ್ದು ಅಳಿಯನ ಜೊತೆ ಎಂದು. ತಕ್ಷಣ ನಾಲಿಗೆ ಕಚ್ಚಿಕೊಂಡವರೇ, ಅಳಿಯಂದ್ರೆ ನೀವಾ? ಕ್ಷಮಿಸಿ ಗೊತ್ತಾಗ್ಲಿಲ್ಲ, ಅದು ನಾನು ವರ್ಷನ ಹತ್ರ ಮಾತಾಡೋಣಂತ ಫೋನ್ ಮಾಡಿದೆ ಎಂದರು. ಪರವಾಗಿಲ್ಲ ಅತ್ತೆ, ಮತ್ತೆ ನೀವು ಹೇಗಿದ್ದೀರಾ, ಮಾವ ಹೇಗಿದ್ದಾರೆ ಎಂದು ಅವರ ಯೋಗಕ್ಷೇಮ ವಿಚಾರಿಸಿದನು ವರುಣ್. ಹಾಳಿ ಅಂದರೆ ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ, ಮನೇಲಿ ಎಲ್ಲರೂ ಆರಾಮನಾ, ವರ್ಷ ಎಲ್ಲಿದ್ದಾಳೆ? ಹಾಂ ಅತ್ತೆ, ಮನೇಲಿ ಎಲ್ಲರೂ ಚೆನ್ನಾಗಿದ್ದೀವಿ, ವರ್ಷ ಕಿಚನ್ನಲ್ಲಿದ್ದಾಳೆ, ಯಾಕೆ ಏನಾದರೂ ಹೇಳೋದಿತ್ತ ಅವಳಲ್ಲಿ ಎಂದು ಕೇಳಿದನು ವರುಣ್. ಇಲ್ಲ ಅಳಿ ಅಂದರೆ ಹಾಗೇನಿಲ್ಲ, ಸುಮ್ಮನೆ ಹೀಗೆ ಮಾಡಿದ್ದು, ಅವಳ ಹತ್ರ ಮತ್ತೆ ಬಿಡುವು ಇರುವಾಗೊಮ್ಮೆ ಫೋನ್ ಮಾಡೋದಕ್ಕೆ ಹೇಳಿ ಎಂದರು ಸುಕನ್ಯಾ. ಸರಿ ಅತ್ತೆ, ಅವಳ ಹತ್ರ ಮತ್ತೆ ಹೇಳ್ತೀನಿ ಎಂದವನೇ ಫೋನ್ ಕಟ್ ಮಾಡಿಟ್ಟನು. ಇವಳೊಬ್ಳು ಫೋನ್ನ ಇಲ್ಲೇ ಬಿಟ್ಟು ಹೋಗಿದ್ದಾಳೆ, ಪಾಪ ಅವಳ ಅಮ್ಮನಿಗೆ ಅದೇನು ಮಾತಾಡೋಕ್ಕಿತ್ತು, ತುಂಬ ಸಲ ಕಾಲ್ ಮಾಡಿದ್ರು. ಈ ಡೌರಾನಿಗೆ ನನಗೆ ಬುದ್ಧಿ ಹೇಳೋಕೆ ಬರುತ್ತೆ, ಬಾಯಿ ತೆಗೆದ್ರೆ ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ ನಿಂಗೆ ಅಂತ ಬೈತಾಳೆ. ಆದರೆ ಇವಳಿಗೂ ಆ ಕಾಮನ್ ಸೆನ್ಸ್ ಇಲ್ಲ ಅನ್ನೋದು ಈಗ ನಂಗೆ ಗೊತ್ತಾಯಿತು, ಕುಳ್ಳಿ ಪಿಶಾಚಿನಿ ಎಂದು ತನ್ನಲ್ಲಿ ಹೇಳಿ ನಕ್ಕು ಹಾಲ್ ಕಡೆ ಬಂದನು. ಆಗ ಸಾರಿಕಾ ವರ್ಷ ಇಬ್ಬರು ಕಿಚನ್ನಲ್ಲಿ ಅಡುಗೆ ಮಾಡುತ್ತಿರುವ ಪರಿ ನೋಡಿ, ಹೋ ಇವತ್ತು ಮನೆಯಲ್ಲಿ ಎಲ್ಲರೂ ಹೊಗೆ ಹಾಕಿಸ್ಕೊಳ್ಳೋದಂತೂ ಗ್ಯಾರಂಟಿ, ಯಾವುದಕ್ಕೂ ಒಂದು ಹಾಸ್ಪಿಟಲ್ನ ಬುಕ್ ಮಾಡಿ ಇಟ್ಕೊಳ್ಳೋದು ಒಳ್ಳೇದನ್ಸುತ್ತೆ, ಇವತ್ತು ಅಡುಗೆ ಅದು ಆದ ಹಾಗೇನೆ, ಹೇಗೆ ತಿನ್ಬಹುದಾ ಅಡುಗೆನ? ನೀವು ಮಾಡೋ ಅಡುಗೆನ ತಿಂದು ಯಾರಿಗೂ ಏನೂ ಆಗದೇ ಇದ್ದರೆ ಅಷ್ಟೇ ಸಾಕು, ಇಷ್ಟು ದಿನ ಹೇಗೋ ಆರಾಮಾಗಿದ್ವಿ, ನಿಮ್ಮ ಅಡುಗೆಯಿಂದ ಬೇರೆ ಯಾವುದಾದ್ರೂ ಕಾಯಿಲೆ ಅಟ್ಕಾಯಿಸ್ಬಿಟ್ರೆ ನಾವು ಸತ್ತು ಹೋಗದಿದ್ರೆ ಸಾಕು ಎಂದು ರೇಗಿಸಿದನು. ಹಲೋ ಎಕ್ಸ್ಕ್ಯೂಸ್ ಮೀ, ಅಂತ ಸೀನ್ ಏನಿಲ್ಲ ಆಯ್ತಾ, ನಮಗೂ ಅಡುಗೆ ಬರುತ್ತೆ, ನಾವು ಚೆನ್ನಾಗಿ ಅಡುಗೆ ಮಾಡ್ತೀವಿ, ನೀನು ಹೇಳೋ ಥರ ಏನೂ ಆಗಲ್ಲ ಎಂದಳು ಸಾರಿಕಾ. ಹೋ, ಇದೇನಿದು ಪ್ರಪಂಚದ ಎಂಟನೇ ಅದ್ಭುತ, ತಮಗೆ ಯಾವಾಗಿಂದ ಇಷ್ಟೊಳ್ಳೆ ಬುದ್ಧಿ ಬಂದಿದ್ದು? ಒಂದಿನ ಕೂಡ ನೀನು ಅಡುಗೆ ಮನೆ ಕಡೆ ತಲೆ ಹಾಕಿದ್ದನ್ನೇ ನಾನು ನೋಡಿಲ್ಲ, ಅಂಥದ್ರಲ್ಲಿ ಇವತ್ತೇನು ತರಕಾರಿ ಎಲ್ಲ ಕಟ್ ಮಾಡ್ತಾ ಇದ್ದೀಯಾ, ಚೆನ್ನಾಗಿದ್ದೀಯಾ ತಾನೆ, ತಲೆಗೇನಾದ್ರೂ ಏಟು ಬಿದ್ದಿದ್ಯಾ ಎಂದು ತಂಗಿಯನ್ನು ರೇಗಿಸುವ ಸಲುವಾಗಿ ಕೇಳಿದನು ವರುಣ್. ಅಣ್ಣ ಸುಮ್ಮನೆ ನನ್ನನ್ನು ರೇಗಿಸಬೇಡ, ನನಗೂ ಅಡುಗೆ ಮಾಡೋಕ್ಕೆ ಬರುತ್ತೆ, ಆದರೆ ಅಮ್ಮನೇ ಇಷ್ಟು ದಿನ ನನಗೆ ಅಡುಗೆ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ, ಆದರೆ ಇವತ್ತು ಅದಕ್ಕೆ ಏನೋ ಸ್ಪೆಷಲ್ ಆಗಿ ಅಡುಗೆ ಮಾಡ್ತಾ ಇದ್ದಾರೆ, ಹಾಗಾಗಿ ಅವ್ರಿಗೆ ಹೆಲ್ಪ್ ಮಾಡೋಣ ಅಂತ ಬಂದೆ ಎಂದಳು ಅವನ ಮೇಲೆ ತುಸು ಕೋಪ ತೋರಿಸುತ್ತಾ. ಹೋ, ಹಾಗಿದ್ರೆ ಹೊಗೇನೆ ಇವತ್ತು ಅಡುಗೆ ನಾವು ತಿಂದ ಹಾಗೇನೆ ಎಂದು ತನ್ನಲ್ಲಿಯೇ ಗೊಣಗಿಕೊಂಡು ಸೋಫಾದ ಮೇಲೆ ಕುಳಿತನು ವರುಣ್. ವರ್ಷ ಅಣ್ಣ ತಂಗಿ ಇಬ್ಬರ ಮಾತುಕತೆಯನ್ನು ಆಲಿಸುತ್ತಾ ತನ್ನ ಕೆಲಸದಲ್ಲಿ ತೊಡಗಿದ್ದಳು. ಅವರಿಬ್ಬರ ಮಾತುಕತೆಯನ್ನು ಕೇಳಿ ಅವಳಿಗೆ ಒಳಗೊಳಗೆಯೇ ನಗು ಬರುತ್ತಿತ್ತು. ಆದರೆ ಅವಳಿಗೆ ಒಂದಂತೂ ಸ್ಪಷ್ಟವಾಗಿತ್ತು, ವರುಣ್ ಅವನ ತಂಗಿ ಸಾರಿಕಳನ್ನ ಬಹಳ ಪ್ರೀತಿಸುತ್ತಾನೆ ಎಂದು. ಮನಸ್ಸಿನಲ್ಲಿಯೇ ಇವರಿಬ್ಬರ ಖುಷಿ ಪ್ರೀತಿ ಹೀಗೇ ಇರಲಿ, ಯಾರ ಕೆಟ್ಟ ದೃಷ್ಟಿ ಕೂಡ ಇವರ ಸಂಬಂಧದ ಮೇಲೆ ಬೀಳೋದು ಬೇಡವೆಂದು ಕೇಳಿಕೊಂಡಳು.
ಸಾರಿಕಾ, ಅಡುಗೆ ಎಲ್ಲ ರೆಡಿ ಆಯಿತು, ನೀನು ಹೋಗಿ ಮನೆಯವರನ್ನೆಲ್ಲ ಊಟಕ್ಕೆ ಕರಿ, ಅಷ್ಟರಲ್ಲಿ ನಾನು ಇದನ್ನೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿಡ್ತೀನಿ ಎಂದಳು ವರ್ಷ. ಸರಿ ಅತ್ಗೆ ಎಂದು ಹೇಳಿ ಮನೆಯವರನ್ನೆಲ್ಲ ಊಟಕ್ಕೆ ಕರೆದುಕೊಂಡು ಬಂದಳು ಸಾರಿಕಾ. ಹೋ, ಇವತ್ತು ನಮ್ಮ ವರ್ಷ ಅಡುಗೆ ಮಾಡಿದ್ದ, ಘಮ್ ಅಂತಿದೆ ಎಂದರು ದ್ವಾರಕನಾಥ್ ತಮ್ಮ ಮೂಗಿನ ಹೊಳ್ಳೆಗಳನ್ನು ಅರಳಿಸುತ್ತಾ. ಹಾ ತಾತ, ಇವತ್ತು ನಾನೇ ಅಡುಗೆ ಮಾಡಿದ್ದು, ಆದರೆ ನನ್ನ ಜೊತೆ ಸಹಾಯಕ್ಕೆ ನಿಂತ್ಕೊಂಡಿದ್ದು ಸಾರಿಕಾ ಎಂದ ವರ್ಷ ಎಲ್ಲರ ತಟ್ಟೆಗೂ ಊಟ ಬಡಿಸಿಕೊಟ್ಟಳು. ಹೋ, ನಮ್ಮ ಸಾರಿಕಾ ಕೂಡ ಅಡುಗೆ ಮಾಡೋದನ್ನ ಕಲಿತಿದ್ದಾಳ, ವೆರಿ ಗುಡ್ ವೆರಿ ಗುಡ್ ಎಂದು ಹೇಳಿ ಊಟ ಮಾಡಲು ಮುಂದಾದರು ಸುಧೀಂದ್ರ. ಎಲ್ಲರೂ ಊಟ ಸ್ಟಾರ್ಟ್ ಮಾಡಿದರು. ವರುಣ್ ಒಂದು ತುತ್ತು ಬಾಯಿಗೆ ಇಟ್ಟವನೇ, ವಾವ್, ಸಖತ್ ಟೇಸ್ಟಿಯಾಗಿದೆ, ಇಷ್ಟೊಂದು ಟೇಸ್ಟಿಯಾಗಿರೋ ಮನೆ ಊಟನ ನಾನಿವತ್ತೇ ತಿಂದಿದ್ದು, ಮಮ್ಮಿ ಕೂಡ ಇಷ್ಟೊಂದು ಟೇಸ್ಟಿಯಾಗಿ ಅಡುಗೆ ಮಾಡಲ್ಲ, ಏನೇ ಆದರೂ ಈ ವರ್ಷನ ಲೆವೆಲೇ ಬೇರೆ ಎಂದು ತನ್ನಲ್ಲಿಯೇ ಹೇಳಿ ಊಟ ಮಾಡಿದನು ವರುಣ್. ಬಹಳ ಚೆನ್ನಾಗಿದೆಯಮ್ಮ ಮಾವಿನಕಾಯಿ ಗೊಜ್ಜು, ತುಂಬ ರುಚಿಯಾಗಿದೆ ಎಂದರು ನಾಲಿಗೆ ಚಪ್ಪರಿಸುತ್ತಾ ದ್ವಾರಕನಾಥ್. ಇಷ್ಟೇ ಅಲ್ಲ ತಾತ, ಅದಕ್ಕೆ ಕ್ಯಾರೆಟ್ ಹಲ್ವ ಕೂಡ ಮಾಡಿದ್ದಾರೆ, ತೆಗೊಳ್ಳಿ ಟೇಸ್ಟ್ ನೋಡಿ ಎಂದು ಹೇಳಿ ಎಲ್ಲರ ತಟ್ಟೆಗೂ ಬಡಿಸಿದಳು ಸಾರಿಕಾ. ತುಂಬ ಚೆನ್ನಾಗಿದೆಯಮ್ಮ, ತುಂಬ ರುಚಿಯಾಗಿದೆ, ನಿಮ್ಮ ಅತ್ತೆ ಕೂಡ ಇಷ್ಟೊಂದು ರುಚಿಯಾಗಿ ಅಡುಗೆ ಮಾಡಲ್ಲ, ಇನ್ಮುಂದೆ ಡೈಲಿ ನೀನೇ ಅಡುಗೆ ಮಾಡು ಎಂದು ನಕ್ಕು ನುಡಿದರು ಸುಧೀಂದ್ರ. ಅವರ ಮಾತಿಗೆ ಮನೆಯವರೆಲ್ಲರೂ ನಕ್ಕರು. ಎಲ್ಲರೂ ಊಟ ಮಾಡಿ ತಮ್ಮ ತಮ್ಮ ಕೋಣೆಗೆ ಹೋದರು. ವರ್ಷ, ನಿಂಗೆ ಮನೆಯಿಂದ ಕಾಲ್ ಬಂದಿತ್ತು, ನಿಮ್ಮಮ್ಮ ಫೋನ್ ಮಾಡಿದ್ರು, ನಾನು ರಿಸೀವ್ ಮಾಡಿ ಮಾತಾಡಿದೆ, ನೀನು ಬಂದ ಮೇಲೆ ಒಮ್ಮೆ ಫೋನ್ ಮಾಡಲಿ ಅಂತ ಹೇಳಿದರು. ಯಾವುದಕ್ಕೂ ಒಂದ್ಸಲ ಅವರಿಗೊಂದು ಫೋನ್ ಮಾಡಿ ಮಾತಾಡು, ಇನ್ನು ಅದಕ್ಕೂ ಜಗಳ ಕಾಯಬೇಡ, ನನ್ನ ಪರ್ಮಿಷನ್ ಇಲ್ಲದೆ ನನ್ನ ಫೋನ್ ಯಾಕೆ ಮುಟ್ತೆ ಅಂತ. ತುಂಬ ಸಲ ರಿಂಗ್ ಆಗಿತ್ತು, ಅದಕ್ಕೆ ಎಮರ್ಜೆನ್ಸಿ ಏನೋ ಇರಬೇಕಂತ ಫೋನ್ ಪಿಕ್ ಮಾಡಿದ್ದು ಎಂದವನೇ ಮಲಗಲು ದಿಂಬು ಬೆಡ್ಶೀಟನ್ನು ಹಿಡಿದುಕೊಂಡು ಸೋಫಾದ ಹತ್ತಿರ ಬಂದ ವರುಣ್ ತಟ್ಟನೆ ಏನೋ ನೆನಪಾದಂತೆ, ಹಾ ವರ್ಷ, ಇನ್ನೊಂದು ವಿಷಯ, ಇವತ್ತು ಅಡುಗೆ ತುಂಬ ಚೆನ್ನಾಗಿತ್ತು, ನಂಗಿಷ್ಟ ಆಯಿತು, ಗುಡ್ ನೈಟ್ ಎಂದು ಹೇಳಿ ಬೆಡ್ಶೀಟ್ ಹೊದ್ದು ಮಲಗಿದನು. ಅವನ ಮಾತು ಕೇಳಿ ವರ್ಷಳ ಮುಖದ ಮೇಲೆ ಸಣ್ಣ ನಗುವೊಂದು ಹಾದು ಹೋಯಿತು. ತಕ್ಷಣ ಪಾಪ ಅಮ್ಮ ಅದೆಷ್ಟು ಸಲ ಕಾಲ್ ಮಾಡಿದ್ರೋ ಏನೋ, ಅದೆಷ್ಟೊಂದು ನನಗೆ ಮನಸ್ಸಿನಲ್ಲಿಯೇ ಬೈದ್ರೋ ಏನೋ ಕಾಲ್ ಪಿಕ್ ಮಾಡಿಲ್ಲ ಅಂತ, ಈಗಲಾದ್ರೊಮ್ಮೆ ಕಾಲ್ ಮಾಡಿ ಮಾತಾಡೋಣ ಎಂದು ಹೇಳಿ ತಾಯಿಗೆ ಫೋನ್ ಮಾಡಲು ಬಾಲ್ಕನಿಗೆ ಬಂದಳು. ಹಲೋ ಅಮ್ಮ, ಸಾರಿ, ಆಗ ನೀನು ಕಾಲ್ ಮಾಡಿದಾಗ ಕಿಚನ್ನಲ್ಲಿದ್ದೆ, ನಂಗೆ ಗೊತ್ತಾಗಲಿಲ್ಲ. ಮತ್ತೆ ಹೇಗಿದ್ದೀಯಾ, ಅಪ್ಪ ಹೇಗಿದ್ದಾರೆ, ಊಟ ಆಯಿತಾ, ಮಲಗಿದ್ರೆ ಹೇಗೆ ಎಂದು ಕೇಳಿದಳು ವರ್ಷ. ಹಾ ಕಣೆ, ನಾವೆಲ್ಲ ಚೆನ್ನಾಗಿದ್ದೀವಿ, ನಮ್ಮದು ಊಟ ಆಗಿ ಮಲಗೋದಕ್ಕೆ ತಯಾರಿ ಮಾಡ್ತಾ ಇದ್ವಿ, ಅಷ್ಟರಲ್ಲಿ ನಿನ್ನ ಫೋನ್ ಬಂತು ನೋಡು. ಮತ್ತೆ ನೀನು ಹೇಗಿದ್ದೀಯಾ, ನಿಂಗೆ ಆಗ ಎಷ್ಟು ಫೋನ್ ಮಾಡಿದೆ ಗೊತ್ತಾ? ಕೊನೆಗೆ ವರುಣ್ ಬಂದು ಫೋನ್ ತೆಗೆದು ಮಾತಾಡ್ದ, ಅವನು ಹೇಳ್ದ ನೀನು ಕಿಚನ್ನಲ್ಲಿದ್ದೀಯ ಅಂತ.
ನಿನ್ನ ಗಂಡ ಮಾತ್ರ ತುಂಬ ಒಳ್ಳೆಯವನು ಕಣೆ. ನಾವೇ ನಿನಗೆ ಹುಡುಗನ ಹುಡುಕಿದ್ರೂ ಕೂಡ ಇಷ್ಟೊಂದು ಒಳ್ಳೆ ಹುಡುಗ ಸಿಗ್ತಾ ಇರಲಿಲ್ಲ. ನೀನು ಅದೃಷ್ಟವಂತೆ. ಯಾರ ಜೊತೆ ಯಾವಾಗ ಹೇಗೆ ಮಾತಾಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಕಲ್ತಿದ್ದಾನೆ ಎಂದರು ಸುಕನ್ಯಾ. ಹಾಂ ಅಮ್ಮ, ಮತ್ತೆ ಏನಾದರೂ ಹೇಳೋದಕ್ಕಿತ್ತ? ಅಪ್ಪ ಮಲಗಿದ್ರಾ ಎಂದು ಮಾತನ್ನು ಬೇರೆ ಕಡೆ ತಿರುಗಿಸಿದಳು ವರ್ಷ. ಹಾಂ ಕಣೆ, ಅವರು ಮಲಗಿದ್ರು. ಬೇರೆ ಏನಿಲ್ಲ ಮಾತಾಡೋಕ್ಕೆ. ನೀನು ಕೂಡ ಮಲಗು, ಆಗಲೇ ಲೇಟಾಗಿದೆ, ಕಾಲೇಜ್ ಬೇರೆ ಇದೆಯಲ್ಲ, ಗುಡ್ ನೈಟ್ ಎಂದು ಹೇಳಿ ಫೋನ್ ಕಟ್ ಮಾಡಿದರು ಸುಕನ್ಯಾ. ವರ್ಷ ಸೀದಾ ರೂಮಿನೊಳಗೆ ಬಂದವಳೇ ಮುಖದ ತುಂಬ ಬೆಡ್ಶೀಟ್ ಹೊದ್ದು ಮಲಗಿದ್ದ ವರುಣ ಬಳಿ ಬಂದು ಅವನ ಪಕ್ಕ ನಿಂತುಕೊಂಡು, ನೀನು ಹೇಳಿದ್ದು ನಿಜ ಅಮ್ಮ, ನನ್ನ ಗಂಡ ತುಂಬ ಒಳ್ಳೆಯವನು. ಆವಾಗ ಆವಾಗ ಸ್ವಲ್ಪ ಲೂಸ್ ಥರ ಆಡ್ತಾನೆ, ಅದನ್ನು ಬಿಟ್ಟರೆ ಮನಸ್ಸಿಂದ ತುಂಬ ಒಳ್ಳೆಯವನು, ಹಲಸಿನ ಹಣ್ಣಿನ ಥರ ಎಂದು ಹೇಳಿ ತನ್ನಷ್ಟಕ್ಕೆ ನಕ್ಕಳು ವರ್ಷ. ತಕ್ಷಣ ನಿದ್ದೆಯಲ್ಲಿದ್ದ ವರುಣ್ ಮುಖದ ಮೇಲಿನ ಬೆಡ್ಶೀಟ್ ಸರಿಸಿ, ಏನಾದರೂ ಹೇಳಿದ್ಯಾ ಎಂದು ಕೇಳಿದನು. ಅವನ ಈ ದಿಢೀರ್ ಪ್ರಶ್ನೆಗೆ ಗಾಬರಿಯಾದಳು ವರ್ಷ. ನಾನಾ? ಇಲ್ವಲ್ಲ, ನಾನೇನು ಹೇಳಿದೆ, ನಾನೇನು ಹೇಳಲೇ ಇಲ್ಲ ಎಂದು ತಡವರಿಸುತ್ತಾ ಉಸುರಿದಳು. ಹೌದಾ, ಯಾರೋ ಏನೋ ಹೇಳಿದ ಹಾಗಿತ್ತು ಎಂದು ತಲೆ ಕೆರೆದುಕೊಂಡವನೇ, ಸರಿ ಮತ್ತೆ ಇಲ್ಲೇನು ಮಾಡ್ತಿದ್ಯಾ, ನನ್ನ ಪಕ್ಕ ನಿಂತ್ಕೊಂಡು ಹೋಗಿ ಮಲಗು, ಮೊದಲೇ ಲೇಟಾಗಿದೆ ಎಂದು ಹೇಳಿ ಮತ್ತೆ ಮುಖದ ಮೇಲೆ ಬೆಡ್ಶೀಟ್ ಹೊದ್ದು ಮಲಗಿದನು. ಸರಿ ಸರಿ ಎಂದು ಹೇಳಿದವಳೇ ಲೈಟ್ ಆಫ್ ಮಾಡಿ ಮಂಚದ ಮೇಲೆ ಉರುಳಿಕೊಂಡಳು. ಅವನು ಎದ್ದೇ ಇದ್ನಾ? ಅಯ್ಯೋ ದೇವ್ರೇ, ನಾನು ಬೇರೆ ಯಾವುದೋ ಲೋಕದಲ್ಲಿ ನನ್ನ ಗಂಡ ಗುಂಡ ಹಾಗೆ ಹೀಗೆ ಅಂತೆಲ್ಲ ಹೇಳಿದೆ, ಅದೇನಾದರೂ ಅವನಿಗೆ ಕೇಳಿಸಿರ್ಬೋದಾ? ಅಲ್ಲ, ನನಗೇನಾಗಿದೆ, ನಾನ್ಯಾಕೆ ಅವನನ್ನು ನನ್ನ ಗಂಡ ಅಂತ ಹೇಳಿದೆ? ಅಂದರೆ ನಾನು ಅವನನ್ನು ನನ್ನ ಗಂಡ ಅಂತ ಒಪ್ಕೊಂಡ್ಬಿಟ್ನಾ? ಅಯ್ಯೋ ದೇವ್ರೇ, ಇಲ್ಲ ಇಲ್ಲ, ಆ ಥರ ಎಲ್ಲ ಆಗಬಾರ್ದು. ನಮ್ಮ ಮದುವೆ ಬರೀ ಒಂದು ವರ್ಷದ ತನಕ ಇರೋ ಸಂಬಂಧ, ಇದರ ಬಗ್ಗೆ ನಾನು ಮನಸ್ಸಿನಲ್ಲಿ ಬೇರೆ ಯಾವುದೇ ಥರದ ಭಾವನೆಗಳನ್ನು ಬೆಳೆಸ್ಕೋಬಾರ್ದು ಎಂದು ಹೇಳಿಕೊಂಡೇ ನಿದ್ದೆಗೆ ಶರಣಾದಳು ವರ್ಷ. ಮುಂದುವರಿಯುವುದು.